Capital city of Amaravati.
Amaravati.
Amaravati. Amaravati.
Amaravati.
Amaravati.
The mythical capital of
Andhra.
ಗೆಳೆಯರೇ, ನಾನು ಮಂಜುನಾಥ್. ಏನಪ್ಪ, ಈ ದಿನ ಒಂದು ಸ್ಪೆಷಲ್ ವಿಡಿಯೋ ಬರ್ತಾ ಇದೆ. ಇದು ಬಹಳಷ್ಟು ವಿಡಿಯೋಗಳನ್ನ ನೀವು ನೋಡಿರ್ಬೋದು. ಹಿಸ್ಟ್ರಿ ಬಗ್ಗೆ, ಇತಿಹಾಸದ ಬಗ್ಗೆ ಕೂಟಿ ಕೂಟಿ ಹೇಳ್ತಾರೆ. ಆದರೆ ಏನು ಬರುವ ಭವಿಷ್ಯದ ಬಗ್ಗೆ ಯಾರಾದರೂ ಏನಾದರೂ ಹೇಳ್ತಿದ್ದಾರಾ? ಏನೆಲ್ಲ ಮಾಡಬೇಕು, ಕರಿಯರ್ ಹೇಗೆ ರೂಪಿಸಬೇಕು, ದೇಶವನ್ನು ಹೇಗೆ ಸಮೃದ್ಧ ಕಟ್ಟಬೇಕು, ಅದರ ಜೊತೆಗೆ ರೈತರಿಗೆ ಏನು ಉಪಯೋಗ, ವಿದ್ಯಾರ್ಥಿಗಳಿಗೆ ಏನು ಉಪಯೋಗ, ಅದೇ ರೀತಿಯಾಗಿ ಉದ್ಯಮಿಗಳಿಗೆ ಏನು ಉಪಯೋಗ, ಇವೆಲ್ಲದರ ಬಗ್ಗೆ ಈ ದಿನ ನಾವು ಚರ್ಚೆ ಮಾಡಲಿದ್ದೇವೆ. ನಾವಿದ್ದೇವೆ ಮುಂಬೈದಲ್ಲಿ. ಈ ಸಂಪೂರ್ಣ ವಿಡಿಯೋ ನೋಡಿ, ಯಾಕಂದ್ರೆ ಈ video not only business related, but ಇದು ಡೆಫಿನೆಟ್ಲಿ ನಿಮಗೆ ಟೋಟಲ್ ಫ್ಯೂಚರೇ ಕಾಣಿಸುತ್ತೆ. ಆ ಥರ ಈ ವಿಡಿಯೋ ಇದೆ. ಕೊನೆವರೆಗೂ ನೋಡಿ, ನಿಮ್ಗೆ ಏನು ಅನ್ಸುತ್ತೆ ಕೊನೆವರೆಗೂ, ಕೊನೆಗೆ ಅದು ಕಮೆಂಟ್ ಕೂಡ ಮಾಡಿ ನಮಗೆ ತಿಳಿಸಿ.
ये एक इंडियन सिटी बनने वाली थी दुनिया की सबसे सस्टेनेबल सिटी, जो आज एक्चुअल में ऐसी दिखती है।
Capital city of Amaravati.
Amaravati.
Amaravati. Amaravati.
Amaravati.
Amaravati.
The mythical capital of ये सिटी सिर्फ फेल ही नहीं हुई, आज एकदम बंजर पड़ी है।
Andhra Pradesh.
अमरावती नए रंग रूप के साथ सच्चे अर्थ में पीपल्स कैपिटल बनने जा रही है।
24,000 फार्मर्स ने अपना फर्टाइल लैंड कुर्बान किया मोस्ट अट्रैक्टिव कैपिटल बनाने के लिए, जहां वाटर टैक्सीज होती, हर चीज सोलर पावर से चलती।
ಪ್ರಾಜೆಕ್ಟ್ ಬರುತ್ತೆ 5,600 ಲಕ್ಷ ಕೋಟಿ. ಇದರಲ್ಲಿ ಏನಾಗುತ್ತೆ ಅಂದರೆ, ಅಮರಾವತಿ ಅನ್ನುವ ಒಂದು ಸಿಟಿನ ಡೆವಲಪ್ಮೆಂಟ್ ಮಾಡೋ ಇನ್ಫ್ರಾಸ್ಟ್ರಕ್ಚರ್ನ ಎಲ್ಲ ರೆಡಿ ಮಾಡ್ತಾರೆ. ಆದರೆ ಅಲ್ಲಿ ಏನಾಗುತ್ತೆ, ಯಾವಾಗ 2019ರಲ್ಲಿ ಇಲೆಕ್ಷನ್ ಆಗುತ್ತೆ, ಆ ಇಲೆಕ್ಷನ್ದಲ್ಲಿ ಒಂದು ಪಕ್ಷ ಸೋತ ನಂತರ ಮತ್ತೊಂದು ಪಕ್ಷ ಬೇರೆ ಪಕ್ಷನೇ ಆಡಳಿತಕ್ಕೆ ಬರೋದ್ರಿಂದ ಅವರು ತಮ್ಮ ಈಗೋಗೋಸ್ಕರ ಏನಂತಾರೆ, ಆ ಪ್ರಾಜೆಕ್ಟ್ನ ನಾವು ಮಾಡೋದಿಲ್ಲ, ಆ ಪ್ರಾಜೆಕ್ಟ್ನ ಅಲ್ಲಿ ನಿಲ್ಲಿಸ್ತಾರೆ. ಇದರಿಂದ ಏನಾಗುತ್ತೆ, the Indian growth ಏನಾಗುತ್ತೆ ಎಕನಾಮಿಕಲ್ಲಿ ಅದು ಸ್ಟಾಪ್ ಆಗುತ್ತೆ. ಬಹಳಷ್ಟು ಇನ್ಫ್ರಾಸ್ಟ್ರಕ್ಚರ್ಗೆ ಸಿಂಗಾಪುರ್ ಬೇಸ್ಡ್ ಕಂಪನಿ ಬಂದಿರ್ತಾರೆ, ಅದನ್ನ ಇನ್ವೆಸ್ಟ್ಮೆಂಟ್ ಮಾಡ್ತಿರ್ತಾರೆ. ಬಟ್ ಅವರು ಕೂಡ ಏನ್ ಮಾಡ್ತಾರೆ ಅಂದ್ರೆ ವಿಡ್ರಾಲ್ ಮಾಡಿಬಿಟ್ಟು ಏನಾಗುತ್ತೆ, ಅದು ಸಿಂಗಾಪುರ್ ಬೇಸ್ಡ್ ಏನ್ ಇನ್ವೆಸ್ಟರ್ಸ್ ಇರ್ತಾರೆ, ಫಾರಿನ್ ಇನ್ವೆಸ್ಟರ್ಸ್ ಏನಿರ್ತಾರೆ, ಅವರೆಲ್ಲ ಏನ್ ಮಾಡ್ತಾರೆ, ವಿಡ್ರಾಲ್ ಮಾಡ್ತಾರೆ. ಆ ವಿಡ್ರಾಲ್ದಿಂದ ಏನಾಗುತ್ತೆ ಅಂದ್ರೆ ಅಲ್ಲಿ ಕೆಲಸ ನಿಂತು ಹೋಗುತ್ತೆ. ಏನು 2024ರಲ್ಲಿ ಇದೇ ವರ್ಷ ಏನು ಡೆವಲಪ್ಮೆಂಟ್ ಆಗಿ ಅದಕ್ಕೆ ಶಂಕುಸ್ಥಾಪನೆ ಆಗಿದ್ದು 2019ರಲ್ಲಿ, ಇಲ್ಲಿವರೆಗೆ ಅದು ಡೆವಲಪ್ಮೆಂಟ್ ಆಗಬೇಕಾಗಿತ್ತು. ಅದು ನಾನಾ ಕಾರಣಗಳಿಂದ ಅದು ಸ್ಟಾಪ್ ಆಗುತ್ತೆ. ಆ ಬಿಸ್ನೆಸ್ನಿಂದ ಇಡೀ ದೇಶಕ್ಕೆ ಒಂದು ರೀತಿ ಹೊಡೆತ ಇದ್ದ ಹಾಗೆ. ಯಾಕಂದ್ರೆ ಆ ಸಿಟಿ ಏನು ಡೆವಲಪ್ಮೆಂಟ್ ಆಗಬೇಕಾಗಿತ್ತು, ಅದೊಂದು ಐಡಿಯಾಲಜಿ ಸಿಟಿ ಏನ ರೆಡಿ ಆಗೋದಿತ್ತು, ಅದು ಎಲ್ಲೋ ಒಂದು ಕಡೆ ನಿಲ್ಲುತ್ತೆ.
ಇದರ ಮುಖಾಂತರ ನಾವು ದೇಶದ ಜನತೆಗೆ ಏನು ತಿಳಿಸ್ತಿದ್ದೇವೆ ಅಂದರೆ, ನಾವು ದೇಶದಲ್ಲಿ ಒಗ್ಗಟ್ಟಾಗಿ ಏನು ನಮ್ಮ ರಾಜಕಾರಣಿಗಳನ್ನ ಆರಿಸಬೇಕಾಗಿದೆ. ಯಾಕಂದರೆ ದೇಶದ ಉನ್ನತಿಗಾಗಿ ಒಳ್ಳೆಯ ಎಜುಕೇಟೆಡ್ ಹಾಗೂ ಯಾವುದೇ ಸ್ವಾರ್ಥವಿಲ್ಲದೆ ದುಡಿಯುವ ರಾಜಕಾರಣಿಗಳಿಗೆ ನಮ್ಮ ಮತ ನೀಡಬೇಕಾಗಿ ನಾವು ಇಲ್ಲಿ ಕೇಳಿಕೊಳ್ತೇವೆ. ಯಾಕಂದರೆ ಇದರಿಂದ ಕೆಲ ಜನರಿಗೆ ಲಾಭವಾಗುವುದಿಲ್ಲವೆಂದು ತಿಳಿದ ನಂತರ ಅವರು ದೇಶದ ಉನ್ನತಿಗೂ ಕೂಡ ಮಾರಕವಾಗಿರುತ್ತಾರೆ. ಇದರಿಂದ ದೇಶಕ್ಕೆ ಹಾನಿಯಾಗುತ್ತೆ, ಇದರಿಂದ ದೇಶದ ಜನತೆಗೆ ಹಾನಿಯಾಗುತ್ತೆ. ದೇಶದ ಪ್ರಗತಿ ನಿಂತಲ್ಲಿ ಹೇಗೆ ನಮ್ಮ ದೇಶ 140 ಕೋಟಿ ಜನಸಂಖ್ಯೆ ಉಳ್ಳ ಇರುವ ದೇಶಕ್ಕೆ ಪ್ರತಿ ಮನೆಗೆ ಅನ್ನ ಹೋಗುವುದರಲ್ಲಿ ಕೂಡ ನಿಲ್ಲುತ್ತೆ. ಆದ ಕಾರಣ ಜನರೇ, ನಾವು ನಮ್ಮ ಒಗ್ಗಟ್ಟಿನ ಬಲವನ್ನು ತೋರಿಸಿ ದೇಶದ ಪ್ರಗತಿಗಾಗಿ ನಾವು ದುಡಿಯಬೇಕಾಗಿದೆ. ಇಷ್ಟು ಹೇಳಿ ಈ ದಿನ ಈ ವಿಡಿಯೋ ಮುಗಿಸುತ್ತೇವೆ. ಬರುವ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿ ನಾವು ಕಲೆ ಹಾಕಿ ನಿಮ್ಮ ಮುಂದೆ ತರಲಿದ್ದೇವೆ. ಪಾರ್ಟ್ 2 ಆದಷ್ಟು ಬೇಗ ಬರುತ್ತೆ. ಎಲ್ಲರೂ ತಮಗೆ ಹೇಗನಿಸಿದೆ ಈ ವಿಡಿಯೋ ಕಮೆಂಟ್ ಮುಖಾಂತರ ನಮಗೆ ತಿಳಿಸಿ. ಜೈ ಹಿಂದ್, ಜೈ ಭಾರತ್.